ನಮಸ್ಕಾರ ಎಲ್ರಿಗೂ. ನಾನು ಕಾವ್ಯ, ನಾನು ಸೈಕಾಲಜಿಸ್ಟ್ ಆಗಿ ವರ್ಕ್ ಮಾಡ್ತಿದ್ದೀನಿ. ನಾನು ಕೌನ್ಸಿಲರ್ ಕೂಡ ಹೌದು. ಸೊ ಯೂಶ್ವಲಿ ನಾವು ಸೈಕಾಲಜಿ ಅಂತ ಅಂದಾಗ ಜಾಸ್ತಿ ಮೆಂಟಲ್ ಇಲ್ನೆಸ್ ಬಗ್ಗೆ ಮಾತಾಡ್ತಾ ಹೋಗ್ತೀವಿ, ವೆಲ್ ಬೀಯಿಂಗ್ ಬಗ್ಗೆ ಮಾತಾಡೋದು ತುಂಬ ಕಮ್ಮಿ. ಸೊ ಇವತ್ತು ನಾನು ವೆಲ್ ಬೀಯಿಂಗಿಗೆ ಸಂಬಂಧಪಟ್ಟ ಹಾಗೆ ಒಂದು ಸಣ್ಣ ಟಾಪಿಕ್ ಬಗ್ಗೆ ಮಾತಾಡ್ತೀನಿ. ಆ ಟಾಪಿಕ್ ಏನಪ್ಪ ಅಂದರೆ ಸೆಲ್ಫ್ ಕಂಪ್ಯಾಷನ್ ಅಂತ ಹೇಳಿಬಿಟ್ಟು. ಯೂಶ್ವಲಿ ನಾವು ಚಿಕ್ಕದ್ರಿಂದ ಈಗ ನೋಡ್ತಾ ಬರ್ಬೋದು, ನಮ್ಮದು ಪೇರೆಂಟಿಂಗ್ ಯಾವ ರೀತಿ ಇರುತ್ತೆ ಅಂತಂದರೆ ನಮ್ಮನ್ನು ಅಚೀವ್ ಮಾಡಲಿಕ್ಕೆ ಆಗಾಗ ಹೇಳ್ತಾರೆ, ಓ, ನಾವು ಒಳ್ಳೆ ಮಾರ್ಕ್ಸ್ ತಗೊಳ್ಬೇಕು, ನಾವು ಸಿಲೆಬಸ್ಸಲ್ಲಿ ಇದನ್ನು ಕಲಿಬೇಕು, ಮತ್ತು ಟೆಸ್ಟ್ಗಳಾದಾಗ ಒಳ್ಳೇದ ಒಳ್ಳೆಯದಾಗಿ ಸ್ಕೋರ್ ಮಾಡಬೇಕು, ಕ್ಲಾಸಲ್ಲಿ ಏನಾದರೂ ಪರ್ಫಾರ್ಮ್ ಮಾಡಬೇಕಾದ್ರೆ ನಾವು ಚೆನ್ನಾಗಿ ಮಾಡಬೇಕು. ಮತ್ತು ಬೆಳೀತಾ ಹೋದಾಗೆ ಕೂಡ ಎಕ್ಸ್ಪೆಕ್ಟೇಷನ್ಸ್ ತುಂಬ ಇರುತ್ತೆ. ನಾವು ಸ್ಟೂಡೆಂಟ್ ಆಗಿದ್ದಾಗ ಅಕಾಡೆಮಿಕ್ ರಿಲೇಟೆಡ್ ಇರ್ಬೋದು, ಮನೇಲಿದ್ದಾಗ ಒಳ್ಳೆ ಮಗುವಾಗಿರುವಂಥದ್ದು, ತಾಯಿಗೆ ಹೆಲ್ಪ್ ಮಾಡುವಂಥದ್ದು, ತಂದೆಗೆ ಹೆಲ್ಪ್ ಮಾಡುವಂಥದ್ದು, ಸೊಸೈಟಿಗೆ ಈ ರೀತಿಯಾಗಿ ಮಾಡಬೇಕು. ನಮ್ಮನ್ನು ಬೆಳೀತಾ ಬೆಳೀತಾ ಈ ರೀತಿಯಾಗಿ ಗ್ರೂಮ್ ಮಾಡ್ತಾ ಹೋಗ್ತಾ ಸೊಸೈಟಿ ಹೋಗ್ತದೆ. ಸೊ ಇದೆಲ್ಲದರ ಮಧ್ಯದಲ್ಲಿ ನಾವು ಒಂದು ಸಿಂಪಲ್ ಆಗಿರುವ ಒಂದು ಟಾಪಿಕ್ ಏನಪ್ಪ ಅಂದರೆ ಸೆಲ್ಫ್ ಕಂಪ್ಯಾಷನ್ ಅಂತ ಹೇಳುವಂಥದ್ದು. ಕೆಲವೊಮ್ಮೆ ನಾವು ವಿನ್ ಆದಾಗ ನಮಗೆ ಸೆಲೆಬ್ರೇಟ್ ಮಾಡಲಿಕ್ಕೆ ನಮ್ಮ ಜೊತೆ ನೂರು ಜನ ಇರ್ತಾರೆ. ಅದೇ ನಾವು ಫೇಲಿಯರನ್ನು ಫೇಸ್ ಮಾಡಿದಾಗ ನಮ್ಮ ಜೊತೆ ಸೆಲೆಬ್ರೇಟ್ ಮಾಡಲಿಕ್ಕೆ ಅಂತೂ ಯಾರೂ ಇರೋದಿಲ್ಲ. ನಮ್ಮ ಫೇಲಿಯರ್ಸ್ ಬಗ್ಗೆ ಮಾತಾಡಲಿಕ್ಕೆ ಜನರು ಇರ್ತಾರೆ. ಆ ಟೈಮಲ್ಲಿ ನಾವು ನಮ್ಮನ್ನು ನಾವು ಹೇಗೆ ನಮ್ಮನ್ನು ನಮ್ಮ ನಮ್ಮ ಜೊತೆ ಯಾವ ರೀತಿಯಾಗಿ ನಾವು ಇದು ಸಂಬಂಧವನ್ನು ಬೆಳೆಸ್ಕೊಳ್ಬೋದು ಅಂತ ಬಗ್ಗೆ ನಾವು ಮಾತಾಡುವ. ಸೊ ಸೆಲ್ಫ್ ಕಂಪ್ಯಾಷನ್ ಆದ ಅಂತ ಹೇಳಿದಾಗ, ಫಾರ್ ಎಕ್ಸಾಂಪಲ್ ಈಗ ನಾನು ಯಾವ್ದಾರು ಒಂದು ಟಾಸ್ಕಲ್ಲಿ ಫೇಲ್ ಆದೆ, ಸೊ ನಾನು ಫೇಲಿಯರ್ ಅಂತ ಅಂದ್ಕೊಳ್ತೀನಿ. ಅಥವಾ ನಾನು ಏನಾದರೂ ಈಗ ಮಾತಾಡಬೇಕಾದ್ರೆ ಮಿಸ್ಟೇಕ್ ಮಾಡ್ತೀನಿ, ನಾನು ಸ್ಟುಪಿಡ್ ಅಂತ ನಾನು ಅಂದ್ಕೊಳ್ತೀನಿ. ಈ ಥರ ಇಂಟರ್ನಲ್ ಡೈಲಾಗ್ ನಾವು ಕಾನ್ಸ್ಟೆಂಟ್ ಆಗಿ ಹೇಳ್ತಾ ಹೋಗ್ತೀವಿ. ಸೊ ಇದನ್ನು ನಾವು ಈಗ ಫಾರ್ ಎಕ್ಸಾಂಪಲ್ ಮಿಸ್ಟೇಕ್ ಮಾಡಿದಾಗ I am stupid ಅಂತ ಹೇಳುವ ಬದಲು ಅದನ್ನು ಹೇಗೆ ರೀಫ್ರೇಸ್ ಮಾಡ್ಬೋದು, ರೀಫ್ರೇಮ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವು ನೋಡುವ. ಒಂದು ಎಕ್ಸಾಂಪಲ್ ತಗೊಂಡು ಈಗ ನಾನು ಮನುಷ್ಯ, ಮನುಷ್ಯಾಗಿ ತಪ್ಪು ಮಾಡ್ತೀನಿ, ಬೇರೆ ಬೇರೆ ರೀತಿಯಲ್ಲಿ ನಾನು ಒಳ್ಳೆಯದನ್ನು ಮಾಡ್ತೀನಿ, ಅದೇ ರೀತಿಯಾಗಿ ನಾನು ತಪ್ಪು ಮಾಡ್ತೀನಿ. ಸೊ ಇದರಲ್ಲಿ ನಾನು ಮಿಸ್ಟೇಕ್ ಮಾಡಿದ್ರಿಂದ ನಾನು ಸ್ಟುಪಿಡ್ ಆಗೋದಿಲ್ಲ. ಇದರಲ್ಲಿ ನಾನು ಇದು ಫಸ್ಟ್ ಬರಲಿಲ್ಲ ಅಥವಾ ನಾನು ಸಕ್ಸಸ್ಫುಲ್ ಆಗಲಿಲ್ಲ ಅಂತಂದರೆ ಅದು ನಾನು ಫೇಲಿಯರ್ ಅಲ್ಲ. ಸೊ ಬೇರೆ ಬೇರೆ ರೀತಿಯಲ್ಲಿ ನಾನು ಸಕ್ಸೀಡ್ ಆಗಿದ್ದೀನಿ, ಬೇರೆ ಬೇರೆ ರೀತಿಯಲ್ಲಿ ನಾನು ಫೇಲಿಯರ್ ಆಗಿದ್ದೀನಿ. ಈ ಫೇಲಿಯರ್ ಆದಾಗ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಏನು ಅಂತಂದರೆ ಸೆಲ್ಫ್ ಕಂಪ್ಯಾಷನ್ ಅಂತ ಹೇಳುವಂಥದ್ದು. ಸೆಲ್ಫ್ ಕಂಪ್ಯಾಷನ್ ಅಂತಂದರೆ ಇವಾಗ just it can be behaviour wise ನೀವು ತಗೊಳ್ಳ ತಗೊಂಡಾಗ ನಿಮ್ಮನ್ನು ನೀವು ಹಗ್ ಮಾಡ್ಕೊಳ್ಳೋದಿರ್ಬೋದು. ಏನೋ ನಿಮಗೆ ಈ ಥರ ಇದು ಎಲ್ಲರ ಮುಂದೆ ಮಾಡೋದು ಕಷ್ಟ ಆಗ್ಬೋದು, ಬಟ್ ಮಿರರ್ ಮುಂದೆ ನಿಂತಾಗ ನೀವು ಈ ಥರ ಮಾಡ್ಕೊಳ್ಳಿ. ಜಸ್ಟ್ ನೀವು ನಿಮ್ಮ ಬಾಡಿಯನ್ನು ಫೀಲ್ ಮಾಡಿ. This simple po ಏನೋ posture will help you to feel very relaxed. So ನಮ್ಮನ್ನು ನಾವು ಹಗ್ ಮಾಡ್ತಾ ಇಟ್ಕೊಳ್ಳೋದು, ಮತ್ತು ನಮ್ಮ ಸ್ಟ್ರೆಂತನ್ನು ನಾವು ಐಡೆಂಟಿಫೈ ಮಾಡ್ತಾ ಹೋಗುವಂಥದ್ದು. ಮತ್ತು ಈಗ ಇಷ್ಟೆಲ್ಲ ಲೈಫ್ ಎಕ್ಸ್ಪೀರಿಯನ್ಸ್ ಇದೆ ಅಲ್ಲ, ಅದನ್ನು ನಾನು ವಿಟ್ನೆಸ್ ಮಾಡಿದ್ದೀನಿ. ಆ ಲೈಫ್ ಎಕ್ಸ್ಪೀರಿಯನ್ಸನ್ನು ನಾವು ಹೇಗೆ ಯಾವ್ಯಾವ ರೀತಿಯಲ್ಲಿ ನಾವು ಫೇಸ್ ಮಾಡಿದ್ದೀವಿ, ಯಾವ್ಯಾವ ಚಾಲೆಂಜಸ್ ಇತ್ತು, ಹೇಗೆ ನಾನು ಆ ಇದು ಫೇಲಿಯರ್ಸಿಂದ ಆಗಲಿ ಅಥವಾ ಸಕ್ಸಸ್ಸನ್ನು ನಾನು ಫೀಲ್ ಮಾಡಿದ್ದೀನಿ, ಆ ಎಕ್ಸ್ಪೀರಿಯನ್ಸನ್ನೆಲ್ಲ ನಾವು ಕಲೆಕ್ಟ್ ಮಾಡ್ತಾ ಹೋಗೋದು. ಮತ್ತು ನಮಗೆ ನಾವು ಟೈಮ್ ಕೊಟ್ಕೊಳ್ಳೋದು. There's nothing to hurry. ಯಾವುದೇ ಟಾಸ್ಕನ್ನು ನಾನು ಈಗ ಫಿನಿಶ್ ಮಾಡಬೇಕು ಇಲ್ಲ. ಸೆಲ್ಫ್ ಕಂಪ್ಯಾಷನಲ್ಲಿ buying time, taking out time, being with our own self and positive ಆಗಿ ನಮ್ಮನ್ನು ನಾವು ಮಾತಾಡ್ಕೊಳ್ಳೋದು, ನಮ್ಮ ಬಗ್ಗೆ ನಾವು ಮಾತಾಡ್ಕೊಳ್ಳೋದು, ಇದನ್ನೆಲ್ಲ ಸೆಲ್ಫ್ ಕಂಪ್ಯಾಷನಲ್ಲಿ ನಾವು ಹೇಳ್ತೀವಿ. ಮತ್ತು ಡೇ ಎಂಡ್ ಆಗಬೇಕಾದ್ರೆ ಇನ್ನೊಂದು ಸೆಲ್ಫ್ ಕಂಪ್ಯಾಷನ್ ಏನು ಅಂತಂದರೆ, ನಾವು ಯಾವತ್ತೂ ನಮಗೆ ನಾವು thank ಮಾಡ್ಕೊಳ್ಳೋದಿಲ್ಲ. ನಾವು ಎಲ್ಲರಿಗೂ thank ಮಾಡ್ತೀವಿ, ಗ್ರ್ಯಾಟಿಟ್ಯೂಡಲ್ಲಿ ದೇವರಿಗೆ thank ಮಾಡ್ತೀವಿ ಮತ್ತು ಜನರಿಗೆ thank ಮಾಡ್ತೀವಿ. ಬಟ್ ನಮ್ಮ ಬಾಡಿ, ಇವತ್ತು ನಾನು ನನ್ನ ಬಾಡಿಯನ್ನು, ನನ್ನ ಸೆಲ್ಫನ್ನು ಈ ರೀತಿ ಕ್ಯಾರಿ ಮಾಡಿದ್ದೀನಿ, ನನ್ನ ಬಾಡಿ ಪಾರ್ಟ್ಸ್ ಇರ್ಬೋದು, ಅದಕ್ಕೆಲ್ಲ thank ಮಾಡೋದನ್ನೇ ನಾವು ಮರಿತೀವಿ. ಸೊ ಸೆಲ್ಫ್ ಕಂಪ್ಯಾಷನಲ್ಲಿ ನಮ್ಮ ಬಾಡಿಗೆ ನಾವು thank ಮಾಡೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಗ್ರ್ಯಾಟಿಟ್ಯೂಡ್ ಅಂತ ಹೇಳಿದಾಗ ನಾವು ನಮಗೆ ಕೂಡ thank ಮಾಡ್ಕೊಳ್ಬೇಕು, ಅದು ವೆರಿ ಇಂಪಾರ್ಟೆಂಟ್ ಆಗ್ತದೆ. ಜಸ್ಟ್ ಮಲ್ಗಕ್ಕಿಂತ ಮುಂಚೆ ಎರಡು ನಿಮಿಷ ಕಾಮಾಗಿ ಕೂತು ಎಲ್ರಿಗೂ thank ಮಾಡಿದಾಗ ನಮಗೆ ನಾವು ಕೂಡ thank ಮಾಡಬೇಕಾಗ್ತದೆ. ಒಂದು ಡೇಯನ್ನು ಇವ್ಯಾಲ್ಯೂಯೇಟ್ ಮಾಡಿದಾಗ ಪಾಸಿಟಿವ್ಸ್ ಇರಲಿ ಖುಷಿ ಪಡ್ತೀವಿ, ನೆಗೆಟಿವ್ಸನ್ನು ನಮ್ಮ ತಲೆಗೆ ಬಂದಾಗ ನಾವು ಪಾಸಿಟಿವ್ ಆಗಿ ಅದನ್ನು ತಗೊಂಡು ಸೆಲ್ಫ್ ಎಫರ್ಮ್ ಮಾಡಿಕೊಂಡು ನಾವು ಮುಂದೆ ಹೋದರೆ, ನಾನು ಹೇಳಿದ ಹಾಗೆ on day to day basis ನಾವು ಲೆಸ್ ಇದು ಬರ್ಡನ್ ಆಗ್ತೀವಿ ನಮಗೆ, ನಮ್ಮನ್ನು ನಮಗೆ. ಮತ್ತು ನಾವು ಸೆಲ್ಫ್ ಕಂಪ್ಯಾಷನ್ ಇದ್ದಾಗ we will come relate to ourselves better, and because of this we will relate to others also in a better way. Thank you.